ನಾನು ಹುಟ್ಟಿದ್ದು ಬಿಜಾಪುರ ಜಿಲ್ಲೆಯ ಹುನಗುಂದ ತಾಲೂಕಂತ. ಹುನಗುಂದ ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಾನು ಜನಿಸಿದೆ. ನಮ್ಮ ತಂದೆ ಪಿ ಡಬ್ಲ್ಯೂ ಡಿಯಲ್ಲಿ ವರ್ಕ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು.
ಅವ್ರ ಹೆಸರು ಸರ್?
ಅವರ ಹೆಸರು ತಿಮ್ಮನಗೌಡ ಕೃಷ್ಣಗೌಡ ಪಾಟೀಲ್. ಬಹಳ ಕಷ್ಟದಲ್ಲಿ ಬೆಳೆದವರು. ಚಿಕ್ಕವನಿದ್ದಾಗ ಅವ್ರ ತಂದೆ ತೀರ್ಕೊಂಡ್ರಂತೆ. ಅವರು ತಮ್ಮ ತಂದೆಯ ತಮ್ಮನ ಆಶ್ರಯದಲ್ಲಿ, ಅವರು ಭೀಮನಗೌಡ ಪಾಟೀಲ್ ಅಂತ ಅವರ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕೆ ಸೇರಿದರು. ಅವರು ಹೇಳಿದರು, ನಾವು ಚಿಕ್ಕವನಿದ್ದಾಗ ಸರಿಯಾದ ಮಾರ್ಗದರ್ಶನ ಇರಲಿಲ್ಲ, ತಂದೆ ಇರಲಿಲ್ಲ. ನನ್ನ ಕಾಕ ಅಂತೀವಿ ನಾವು ತಂದೆಯ ತಮ್ಮನಿಗೆ, ಅಂದರೆ ನನ್ನ ತ ನನ್ನ ತಂದೆಯ ತಂದೆಯ ತಮ್ಮ, ಅವರ ಜೊತೆ ನಾವು ಹೋಗ್ತಾ ಇದ್ದೀವಿ ಆಫೀಸಿಗೆ. ಅಲ್ಲಿ ಗೆಸ್ಟ್ ಹೌಸ್ನಲ್ಲಿ ಟ್ರಾವೆಲರ್ಸ್ ಬಂಗ್ಲೋ ಅಂತ ಏನಿದೆ, ಆ ಬಂಗ್ಲೋದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಇಳೀತಾ ಇದ್ರು. ಎಲ್ಲ ರೀತಿ ಅಲ್ಲಿ ಏನು ಬೀಡಿ ಸೇದಿ ಬಿಸಾಕ್ತಿದ್ರು, ಸಿಗರೆಟ್ ಸೇದಿ ಬಿಸಾಕ್ತಾ ಇದ್ರು. ಅದನ್ನೇ ತಮಾಷೆಗೋಸ್ಕರ ನಾವು ಅದನ್ನ ಎತ್ತಿ ಸೇದ್ತಾ ಇದ್ವಿ.
ಯಾವ ಏಜು?
ಅವರು ಸುಮಾರು ಹದಿನೈದು ಹದಿನಾರು ವರ್ಷದಲ್ಲಿ ಅವರು ಇಂಥ ಅಭ್ಯಾಸಕ್ಕೆ ಬಿದ್ದರು ಅಂತ ಹೇಳ್ತಾ ಇದ್ರು ನಮಗೆ. ಸೇದ್ತಾ ಇದ್ವಿ. ಆಮೇಲೆ ಇದು ಕೆಟ್ಟ ಅಭ್ಯಾಸ ಅಂತ ಗೊತ್ತಾಗೋಕ್ಕಿಂತ ಮುಂಚಿತವಾಗಿ ಅದು ನಮಗೆ ಚಟವಾಗಿ ಪರಿಣಮಿಸ್ತು. ಹಾಗಾಗಿ ಇಡೀ ಜೀವಮಾನದಲ್ಲಿ ಅವರು ಬಿಡಿ ಬಿಡದೆ ಅವ್ರ ಜೀವನನೇ ಆಗಲಿಲ್ಲ. ಆಮೇಲೆ ಅವರು ಅವರು ಆಗಲಿ ನಮ್ಮ ತಾಯಿ ಆಗಲಿ, ನಮ್ಮ ತಾಯಿ ಹೆಚ್ಚು ಓದಿದವರಲ್ಲ, ಎರಡನೇ ಸ್ಟ್ಯಾಂಡರ್ಡ್ ಓದಿದವರು. ಅವರಿಗೆ ಎಂಟು ವರ್ಷ ಇದ್ದಾಗ ಮದುವೆ ಆಯಿತು ಅವರಿಗೆ. ಅದು ಕಾಂಬಿನೇಷನ್ ನಮ್ಮ ತಾಯಿದು ಮತ್ತು ನಮ್ಮ ತಂದೆಯ ಕಾಂಬಿನೇಷನ್ ನೋಡಿದರೆ ಉತ್ತರ ದಕ್ಷಿಣ ಥರ. ನಮ್ಮ ತಾಯಿ ತುಂಬ ಬೆಳ್ಳಗಿದ್ರು, ತುಂಬ ಲಕ್ಷಣವಂತೆ ಇದ್ರು. ನಮ್ಮ ತಂದೆ ಕಪ್ಪು, ಸ್ವಲ್ಪ ಜಾಸ್ತಿನೇ ಕಪ್ಪು ಅಂತಂದ್ರೂ ಇದು ಇಲ್ಲ.
ಅದು ಅವ್ರು ಹೇಗೆ ಅವರು ಮದುವೆಯನ್ನ ಅರೇಂಜ್ಮೆಂಟ್ ಮಾಡಿದ್ರು. ಆವಾಗ ನಮ್ಮ ತಾಯಿ ಕೇಳ್ತಾ ಇದ್ವಿ ನಾವು, ಏನಮ್ಮ ನೀನು ಇಷ್ಟೊಂದು ಲಕ್ಷಣವಂತೆ ಆಗಿದೀಯಾ, ಮತ್ತೆ ಇವ್ರನ್ನ ಹೇಗೆ ನಮ್ಮ ತಂದೆಯವ್ರನ್ನ ನೀವು ಮದುವೆ ಆದಿ ಅಂತ. ಅಪ್ಪ, ನಾವು ಮದುವೆ ಆದಾಗ ನನಗೆ ಎಂಟು ವರ್ಷ, ನನ್ನ ನನಗೆ ಏನು ಮದುವೆ ಅಂದ್ರೆ ಏನೂ ಗೊತ್ತಿಲ್ಲ, ಅದರ ಪರಿಣಾಮಗಳೇನು ಗೊತ್ತಿಲ್ಲ ನನಗೆ. ಎಂಟು ವರ್ಷದ ಹುಡುಗಿಗೆ ನನಗೇನು ಗೊತ್ತು? ಹೋಗಿ ಹಸೆ ಮನೆ ಮೇಲೆ ಕೂಡಿಸಿದರು, ಮದುವೆ ಆಯಿತು. ಮದುವೆ ಆಗಿ ಮತ್ತೆ ಮನೆ ಕರ್ಕೊಂಬಂದರು. ನಾನು ಚಿಕ್ಕವಳಿದ್ದೆ. ದೊಡ್ಡವಳಾದ್ಮೇಲೆ ಇವ್ರ ಮನೆ ಮನೆಯಲ್ಲಿ ನಡೆಯಕ್ಕೆ ಬಂದೆ ನಾನು. ಅಷ್ಟೇ ನನಗೆ ಗೊತ್ತಿದ್ದಿದ್ದು. ನಮ್ಮ ತಾಯಿ, ನಮ್ಮ ಕುಟುಂಬ ಮಾತೃ ಪ್ರಧಾನ ಕುಟುಂಬ ಅಂತಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ನಾವು ಹತ್ತು ಜನ ಮಕ್ಕಳು ನಮ್ಮ ತಾಯಿ ತಂದೆಯರಿಗೆ, ಐದು ಜನ ಹೆಣ್ಣು ಮಕ್ಕಳು, ಐದು ಜನ ಗಂಡು ಮಕ್ಕಳು. ನನ್ನ ತಂದೆಗೆ ಅಂಥ ದೊಡ್ಡ ಸಂಬಳ ಏನಲ್ಲ. ನನ್ನ ತಂದೆ ಆ ಸಾವಿರದ ಒಂಬೈನೂರ ಐವತ್ತಾರು ಕಾಣುತ್ತೆ ಅವರು ರಿಟೈರ್ ಆದಾಗ ಅವರ ಸಂಬಳ ನೂರ ಐವತ್ತು ರೂಪಾಯಿ. ರಿಟೈರ್ ಆಗುವಕ್ಕಿಂತ ಮುಂಚಿತವಾಗಿ, ಅದರ ಕೊನೆ ಅವರ ಸಂಬಳ ತೆಗೆದುಕೊಂಡಿದ್ದು ಒಂದು ನೂರ ಐವತ್ತು ರೂಪಾಯಿ ಸಂಬಳ. ಸರ್ಕಾರದವರು ನಮಗೊಂದು ಮನೆ ಕೊಟ್ಟಿದ್ರು. ಆ ಮನೆಗೆ ಬಾಡಿಗೆ ಎರಡು ರೂಪಾಯಿ. ಎರಡು ದೊಡ್ಡ ಹಾಲ್ಗಳು ಅಷ್ಟೆ. ಅದು ಆದಿಲ್ ಶಾಹಿ ಕಾಲದಲ್ಲಿ ಅದು ಕುದುರೆಗಳನ್ನು ಕಟ್ಟುವಂತಹ ಇದು ಮಾಡಿದ್ರು. ಅದಕ್ಕೆ ಗೋಡೆ ಮಾಲ್ ಅಂತ ಅಂತ ಇದ್ರು. ಅಲ್ಲಿ ಆರು ಎಂಪ್ಲಾಯೀಸ್ಗೆ ಪಿ ಡಬ್ಲ್ಯೂ ಡಿ ಅವರು ಮನೆ ಕೊಟ್ಟಿದ್ರು. ಆ ಆರು ಜನರಲ್ಲಿ ಸ್ಥಿತಿವಂತರು ನಾವೇ ಇದ್ದೀವಿ. ಬಾಕಿದವರೆಲ್ಲ ಎಲೆಕ್ಟ್ರಿಷಿಯನ್ನು, ಪ್ಯೂನು, ಡ್ರೈವರು ಅಂಥವ್ರಿದ್ರು. ಆಮೇಲೆ ಕೆಲವು ದಿವಸ ಆದ್ಮೇಲೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಅಕೌಂಟೆಂಟ್ ಆಗಿ ಬಂದರು. ಅವರು ನಮ್ಮ ತಂದೆಯವರು, ಅವ್ರಿಗೆ ನಮ್ಗಿಂತ ಸೀನಿಯರ್ ಅಪ್ಪ ಅವರು ಅಂತ ಹೇಳ್ತಾ ಇದ್ರು. ಅವರೆಲ್ಲರನ್ನ ನೋಡಿದರೆ ನಾವು ಬಹಳ ಸ್ಥಿತಿವಂತರಾಗಿದ್ದೀವಿ. ಅವರ ಬಗ್ಗೆ ಕಮ್ಮಿ, ಯಾಕಂದ್ರೆ ನಮಗೆ ಹೊರಗಿನ ಜಗತ್ತಿಗೆ ಅಷ್ಟು ಕಾಂಟ್ಯಾಕ್ಟ್ ಇಲ್ಲ ನಮಗೆ. ನಮ್ಮ ತಂದೆ ಅಂದ್ರೇನು, ಅವರ ಸಂಬಳ ಬಂದ ತಕ್ಷಣನೇ ನಮ್ಮ ತಾಯಿಯ ಕೈಯಲ್ಲಿ ಕೊಟ್ಬಿಡ್ತಿದ್ರು. ಅವ್ರಿಗೆ ಎಷ್ಟು ಖರ್ಚಿಗೆ ಇಟ್ಕೊಂಡ್ಬಿಟ್ಟು ತಾಯಿ ಕೈಯಲ್ಲಿ ಕೊಟ್ಬಿಡ್ತಿದ್ರು ಅವರು. ನಮ್ಮ ತಾಯಿ ಬಹಳ ಸುಸಜ್ಜಿತವಾಗಿ ಮನೆಯನ್ನ ನಮ್ಮನ್ನ ಯಾವುದೇ ಕೊರತೆ ಇಲ್ಲದೆ ಅಷ್ಟು ಇತಿಮಿತಿಯಾದ ಇದರಲ್ಲಿ ನಮ್ಮನ್ನು ಬೆಳೆಸಿದರು. ಅವರು ಒಂದು ವಿಷಯನ ಬಹಳ ಕಟ್ಟುನಿಟ್ಟಾಗಿ ನಮಗೆ ಹೇಳಿದರು. ನಮ್ಮ ತಾಯಿಗೆ ಅಥವಾ ನಮ್ಮ ತಂದೆಗೆ ಪ್ರತಿ ಒಂದು ಗಂಟೆ ಎರಡು ಗಂಟೆಗೆ ಟೀ ಕಾ ಟೀ ಬೇಕು, ಅವರು ಟೀ ಕುಡಿತಾ ಇದ್ರು. ನನ್ನ ತಂದೆ ಚೈನ್ ಸ್ಮೋಕರ್, ಬಿಡಿ ಬೀಕುಸಾ ಚಾಪ್ ಸಿನ್ನರ್ ಬಿಡಿ ಅಂತ ಅವರು ಸೇರ್ತಾ ಇರೋದು ಬ್ರ್ಯಾಂಡ್.
ಯಾವುದು ಸರ್?
ಬೀಕುಸಾ ಚಾಪ್ ಸಿನ್ನರ್ ಬಿಡಿ ಅಂತ ಹೇಳಿ ಒಂದು ಆಣೆಗೆ ಹತ್ತು ಬೀಡಿಗಳು ಬರ್ತಾ ಇತ್ತು. ನಾವು ಯಾವಾಗತ್ತ ಹೋದ್ರೆ ಬಿಡಿ ತಗೊಂಬ ಅಂತ ಹೇಳ್ತಾ ಇದ್ರು, ಒಂದು ಆಣೆ ಕೊಡ್ತಾ ಇದ್ರು. ಹೋಗಿ ನಾವು ಬಿಡಿ ತಂದು ನಮ್ಮ ತಂದೆಯರು ಕೊಡ್ತಾ ಇದ್ವಿ.
ಯಾವ್ದು ನಿಮ್ಮ ವಯಸ್ಸು ಎಷ್ಟು ಸರ್?
ಹಾ, ಅವಾಗ ಅವಾಗ ನಾ ಐದು ವರ್ಷ ಆರು ವರ್ಷ ಅಲ್ಲಿ ಎಲ್ಲ ನಮ್ಮ ಏನು ಆರು ಮನೆಗಳಿತ್ತು.
ನಿಮ್ಮ ವಯಸ್ಸು ಎಷ್ಟು?
ಆರು ಮನೆಯಲ್ಲಿ ನಾನೇ ಶ್ರೀವಂತ, ನಾವೇ ಸ್ಥಿತಿವಂತರು. ಅವರೆಲ್ಲಕ್ಕಿಂತಲೂ ನಾವೇ ಸ್ವಲ್ಪ ಚೆನ್ನಾಗಿದ್ವಿ. ನಮ್ಮ ಮನೆಯಲ್ಲೇ ಸೈಕಲ್ ಇರೋದು, ಯಾರ ಮನೆಯಲ್ಲೂ ಸೈಕಲ್ ಇಲ್ಲ. ಆಟಿಕೆ ಸಾಮಾನುಗಳು ಅವು ಇದು ಹಾಕಿ, ವಾಲಿಬಾಲು, ರಿಂಗು ಅವನ್ನೆಲ್ಲ ನಮ್ಮ ಮನೆ ಮುಂದೆ ಗ್ರೌಂಡ್ ಮಾಡಿ ನಾವು ಆಟ ಆಡ್ತಾ ಇದ್ದೀವಿ. ನಮ್ಮ ತಾಯಿ ನಮಗೆ ಯಾವುದೇ ಕೊರತೆಗಳನ್ನು ಅನುಭವಿಸಿದ ಹಾಗೆ, ನಾವು ಏನಾದರೂ ತಿಂಡಿ ಬೇಕಾದರೆ ಹೋಟೆಲ್ಗೆ ಹೋಗ್ತೀವಿ ಅಂತಂದರೆ, ನೋಡಿ ನಿಮಗೆ ಏನು ಬೇಕು ಹೇಳಿ, ತಿಂಡಿಗಳನ್ನು ಮನೆಯಲ್ಲೇ ಮಾಡಿಕೊಡ್ತೀನಿ ನಾನು. ಹೋಟೆಲಿಗೆ ಹೋಗೋದು ಸರಿಯಲ್ಲ. ಎಷ್ಟೊಂದು ನಮ್ಮ ಮೇಲೆ ಅವರು ಹೇಳಿದ ಮಾತುಗಳು ಪರಿಣಾಮ ಬೀರಿತು ಅಂದರೆ, ನೋಡು ಮುಂದೆ ಅವರೇ ಹೇಳ್ತಾರೆ ಒಂದು ಕಡೆ, ಏನಪ್ಪ ನಾನು ಕಲಿಸಿದ ಪಾಠವೇ ಇವತ್ತು ನನಗೆ ಮುಳುವಾಗ್ತಾ ಇದೆಯಾ ಅಂತ. ಹೇಗೆ ಅಂದ್ರೆ, ನೋಡು ಹೋಟೆಲ್ನಲ್ಲಿ ಹೋಗ್ತೀಯಾ, ಆ ಗ್ಲಾಸು ಯಾರ್ಯಾರೋ ಕುಡ್ದಿರ್ತಾರೆ, ಅದೇ ಗ್ಲಾಸ್ನಲ್ಲಿ ನಿಮಗೆ ಸರಿಯಾದ ಕ್ಲೀನ್ ಮಾಡಿದ್ರೆ ನಿಮಗೂ ತಂದು ಕೊಡ್ತಾರೆ, ನೀವು ಅದೇ ಗ್ಲಾಸ್ನಲ್ಲಿ ಕುಡಿತೀರಾ, ಅದೇ ಪ್ಲೇಟ್ನಲ್ಲಿ ತಿಂತೀರಾ. ಬಹಳ ಹೋಟೆಲ್ಗೆ ಹೋಗೋದು ಬಹಳ ಇದು, ಅದು ಆ ಅಭ್ಯಾಸ ಮಾಡ್ಕೋಬೇಡಿ ಅಂತ ನಮಗೆ ಎಷ್ಟು ಬೇರೂರಿಸಿದ್ರು ಅಂದ್ರೆ ಅಷ್ಟು ನಮಗೆ ಮನವರಿಕೆ ಮಾಡಿಕೊಟ್ರು.
ನಮ್ಮ ತಾಯಿ ತಂದೆ ಇಬ್ಬರು ಏನು ಹೇಳಿದರು ನೋಡಿ, ಹದಿನೆಂಟು ವರ್ಷದವರೆಗೆ ನಿಮ್ಮನ್ನು ನಾವು ಕಂಟ್ರೋಲ್ ಮಾಡ್ತೀವಿ, ಚಹಾ ಕಾಫಿ ಕುಡಿಬಾರ್ದು, ಇದು ನಮ್ಮ ಕಟ್ಟುನಿಟ್ಟು. ಯಾಕೆ ಕುಡಿಬಾರ್ದು? ಅದು ಸರಿ ಇಲ್ಲ, ಕುಡಿಬಾರ್ದು. ನಾವು ಕುಡಿದು ತಪ್ಪು ಮಾಡಿದ್ದೀವಿ, ನಮ್ಮ ಹಾಗೆ ನೀವು ಆಗ್ಬಾರ್ದು. ಸರಿ, ನಿಮಗೇನು ಬೇಕು? ಮನೆಯಲ್ಲಿ ಬೇಕಾದಷ್ಟು ಹಾಲುಗಳು, ನಮ್ಮ ಮನೆಯಲ್ಲಿ ಎಮ್ಮೆಗಳನ್ನ ಕಟ್ತಾ ಇದ್ದೇವೆ ಅವಾಗ. ನಮ್ಮ ತಂದೆ ಕೈಯಲ್ಲಿರುವ ನಮ್ಮ ತಂದೆ ಕೈಯಲ್ಲಿ ಒಂದು ಮೂರ್ನಾಲ್ಕು ಜನ ಕೂಲಿ ಜನ ಇದ್ರು. ಅವರು ಬಂದು ನಮಗೆ ಸಹಾಯ ಮಾಡ್ತಾ ಇದ್ರು. ಎಮ್ಮೆಗಳಿಗೆ ಬೇಕಾಗಿರುವಂತಹ ಮೇವು, ಕಣಿಕೆ ಅಂತೆ ನಮ್ಮಲ್ಲಿ, ಫಾಡರ್ ಅಂತ ನೀವೇನಂತೀರಲ್ಲ ಕಣಿಕೆ, ಅದೆಲ್ಲ ತರೋದು. ನಾವು ಚಿಕ್ಕಂದಿದ್ದಾಗ ಅದನ್ನೆಲ್ಲ ಕಟ್ ಮಾಡೋದು, ಎಮ್ಮೆಗೆ ಹಾಕೋದು, ಎಮ್ಮೆಗೆ ನೀರು ಕುಡಿಸೋದು. ಆಮೇಲೆ ನಮ್ಮ ಅಣ್ಣಂದಿರೆಲ್ಲ ಎಮ್ಮೆ ತೊಳಿತಾ ಇದ್ರು, ಎಲ್ಲ ನಾವು ಕೆಲಸ ಮಾಡ್ತಿದ್ದೀವಿ. ಅವರು ಹೇಳ್ತಿದ್ರು, ನೋಡಿ ನೀವು ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ನಮ್ಮ ಮನೆಯಲ್ಲಿ ಬಹಳ ಧಾರಾಳವಾಗಿ ಸಿಗ್ತಾ ಇತ್ತು. ಬೆಣ್ಣೆ ಆಗಲಿ, ಮಜ್ಜಿಗೆ ಆಗಲಿ, ಹಾಲು ಆಗಲಿ ಯಥೇಚ್ಛವಾಗಿ ನಮಗೆ ಸಿಗ್ತಾ ಇತ್ತು. ಹೀಗಾಗಿ ನಾವು ಟೀ ಅಂಗಡಿಗೆ ಹೋಗುವಂಥ ಪ್ರಶ್ನೆ ಬರಲಿಲ್ಲ. ಒಂದು ಹೀಗೆ ಹೇಳ್ತೀನಿ, ನಮ್ಮ ತ ನನ್ನ ಅಣ್ಣನಿಗೆ ಒಂದು ಹತ್ತು ಹನ್ನೆರಡು ವರ್ಷ ಇರಬೇಕು, ನನಗಿಂತ ದೊಡ್ಡ ಅಣ್ಣನಿಗೆ. ಯಾರೋ ಬಂದು ಹೇಳಿದರು, ನಿಮ್ಮ ಮಗ ಟೀ ಅಂಗಡಿಯಲ್ಲಿ ಇದ್ದಾನೆ ಅಂತ ನಮ್ಮ ತಂದೆಯವರ ಸ್ನೇಹಿತರು ಹೇಳಿದ್ರು ಅವ್ರಿಗೆ. ನಮ್ಮ ತಂದೆ ಯಾವ ಯಾವ ಹೋಟೆಲ್ನಲ್ಲಿ ಇದ್ದಾನೆ? ಅಲ್ಲಿದ್ದಾನೆ. ನಮ್ಮ ತಂದೆ ಬೆತ್ತ ಅಂದ್ರೆ ಅವರೇನು ಊರುಗೋಲು ಅಂತಿರಲ್ಲ, ಚಿಕ್ಕ ಬೆತ್ತ ಅಂತೀವಿ ನಮ್ಮಲ್ಲಿ, ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಹೊಡೆದ್ರು ಅವರು ಪಬ್ಲಿಕ್ನಲ್ಲಿನೇ. ಅವತ್ತಿನಿಂದಲೂ ನಾವು ಎಲ್ಲ ಹೆದರಿಕೆಯಿಂದ ಟೀ ಶಾಪಿಗೆ ಹೋಗ್ತಾನೆ ಇರಲಿಲ್ಲ. ಯಾಕಂದ್ರೆ ಮನೆಯಲ್ಲಿ ಒಂದು ಅವರು ಹೇಳಿದಂತಹ ಮಾತುಗಳು ನಮಗೆ ಎಷ್ಟು ಪರಿಣಾಮ ಬೀರಿದ್ವು ಅಂದರೆ ಅಷ್ಟು ಪರಿಣಾಮ ಬೀರಿದ್ವು, ವಿಶೇಷವಾಗಿ ನನ್ನ ಮೇಲೆ.
Chitraloka Chitraloka.